ಭಯದಿಂದ ಅವರಲ್ಲಿ ಹುಟ್ಟುವುದು ಏನು ಅಂತಂದರೆ ಫೈಟ್ ಆರ್ ಫ್ಲೈಟ್. ಯಾತಕ್ಕೆ ಹೇಳಿದ ಮಾತು ಕೇಳೋಲ್ಲ ಅಂತಂದರೆ ಆಗ ಕೇಳ್ತಾ ಇದ್ದಿದ್ದು ಭಯದಲ್ಲಿ, ಅವರಿಗೆ ಗೊತ್ತಿಲ್ಲದ ಹಾಗೆ ಅದು ಮುಂದೊಂದು ದಿವಸ ರೆಬಲ್ ಆಗತ್ತೆ. ನಮಸ್ಕಾರ. ಒಬ್ಬ ಹುಡುಗ ಮನೆಯಲ್ಲಿ ತುಂಬ ತೀಟೆ ಮಾಡ್ತಾ ಇದ್ದ. ಅವ್ರ ಮನೆಯವರು ಅವನನ್ನು ಕಂಟ್ರೋಲ್ನಲ್ಲಿ ಇಡಬೇಕು ಅಂತ ಹೇಳಿ ಏನು ಮಾಡ್ತಾಯಿದ್ರು, ಅವನನ್ನು ಹಾಸ್ಟೆಲ್ಗೆ ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ರು. ಹಾಸ್ಟೆಲ್ಗೆ ಹಾಕಿದ್ರೆ ಅವನಿಗೆ ಬುದ್ಧಿ ಬರುತ್ತೆ ಅಂತ ಅಂದ್ಬಿಟ್ಟು ಅವರ ಒಂದು ಆಲೋಚನೆ. ಇಲ್ಲಿ ಮನೆಯಲ್ಲಿ ಹೇಳಿದ ಮಾತು ಕೇಳೋದಿಲ್ಲ, ನಾನು ಅವನಿಗೆ ಹಾಸ್ಟೆಲ್ಗೆ ಹಾಕಿದ್ರೆ. ಈ ವಿಷಯ ಗೊತ್ತಾದ ಮೇಲೆ ಅವನು ಇನ್ನೂ ಹೆಚ್ಚು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ದ. ಇವರು ಹೊಡಿತಿದ್ರು, ಬೈತಿದ್ರು, ಮತ್ತು ಮನೆಗೆ ಬಂದವ್ರ ಕೈನಲ್ಲಿ ಹೇಳಿಸ್ತಾ ಇದ್ರು, ಏನೆಲ್ಲ ಮಾಡ್ತಾಯಿದ್ರು. ಆದ್ರೂ ಅವನು ಏನು ಅವರು ಅಂದುಕೊಂಡ ಹಾಗೆ ಕಂಟ್ರೋಲಿಗೆ ಬರಲಿಲ್ಲ. ಕೊನೆಗೆ ಏನು ಮಾಡಿದ್ರು, ಇವನಿಗೆ ಹಾಸ್ಟೆಲ್ ಒಂದೇ ದಾರಿ ಅಂತ ಹೇಳಿ ಎಲ್ಲ ರೆಡಿ ಆಗ್ತಾಯಿದ್ರು, ಪ್ಯಾಕ್ ಮಾಡ್ಕೊಳ್ಳೋದಕ್ಕೆಲ್ಲನೂ ಮಾಡ್ತಾಯಿದ್ರು. ಮಾರನೇ ದಿವಸ ಬೆಳಗಿನ ಜಾವನೇ ಅವರು ಊರಿಗೆ ಹೊರಡಬೇಕು. ಅವನು ಹಿಂದಿನ ರಾತ್ರಿನೇ ಮನೆ ಬಿಟ್ಟು ಓಡೋಗ್ಬಿಟ್ಟಿದ್ದ. ಆಮೇಲೆ ಹುಡುಕಿದ್ರು, ಅದೆಲ್ಲ ಬೇರೆ ಪ್ರಶ್ನೆ. ಇಲ್ಲಿ ನಾವು ಗಮನಿಸಬೇಕಾಗಿರುವ ವಿಷಯ ಏನು ಅಂತಂದರೆ, ಯಾವುದೇ ಒಂದು ಮಗುವಿಗೆ ಶಿಸ್ತನ್ನು ಕಲಿಸಬೇಕು ಅಂತಂದರೆ ಅಥವಾ ಯಾವುದೇ ಒಂದು ಜೀವನ ವಿಧಾನವನ್ನು ರೂಢಿಸಬೇಕು ಅಂತಂದರೆ, ಅವರಿಗೆ ಭಯ ಪಡಿಸಿದ್ರೆ, ಅವ್ರನ್ನ ಭಯದಲ್ಲಿ ಇಟ್ಕೊಂಡ್ರೆ ಹೇಳಿದ ಮಾತು ಕೇಳ್ತಾರೆ ಮತ್ತು ನಮ್ಮ ಅಂಕೆಯಲ್ಲಿ ಇರ್ತಾರೆ, ಬೇಕಾಗಿರೋದನ್ನ ಮಾಡ್ತಾರೆ, ಮಾಡಬಾರ್ದಾಗಿರೋದನ್ನ ಮಾಡೋಲ್ಲ ಅಂತ ಅಂದುಕೊಳ್ಳುವ ವಿಷಯವೇ ಅತ್ಯಂತ ತಪ್ಪಿನ ಗ್ರಹಿಕೆ ಆಗಿದೆ. ನೀವು ಭಯವನ್ನು ಹುಟ್ಟಿಸಿದ್ದೇ ಅದರಲ್ಲಿ ಅವರು ಎರಡು ಮಾಡ್ತಾರೆ. ಒಂದು, ನಿಮ್ಮ ವಿರುದ್ಧವಾಗಿ ಹೋರಾಡಲಿಕ್ಕೆ ಅವರು ತಮ್ಮನ್ನು ಗಟ್ಟಿಗೊಳಿಸ್ಕೊಳ್ತಾ ಹೋಗ್ತಾರೆ, ಅಥವಾ ನಿಮ್ಮಿಂದ ದೂರ ಓಡಿ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಯಾವ ವ್ಯಕ್ತಿಯಲ್ಲಿ ಭಯ ಉಂಟಾಗುತ್ತದೆಯೋ ಆ ವ್ಯಕ್ತಿಯು ನಿಮ್ಮ ವಿರುದ್ಧವಾಗಿ ಹೋರಾಡಬಹುದು ಅಥವಾ ನಿಮ್ಮಿಂದ ಪಲಾಯನ ಮಾಡಬಹುದು. ಯಾಕೆ ಅಂತಂದರೆ ಭಯದಿಂದ ಅವರಲ್ಲಿ ಹುಟ್ಟುವುದು ಏನು ಅಂತಂದರೆ ಫೈಟ್ ಆರ್ ಫ್ಲೈಟ್ ಅಂತ. ಹಾಗಾಗಿ ಮಕ್ಕಳಲ್ಲಿ ನಾವು ಭಯ ಪಡಿಸ್ತೀವಿ ಅಂತಂದರೆ ಅವರು ಅನಿವಾರ್ಯ ಕಾರಣಗಳಿಂದಾಗಿ. ಯಾಕೆ ಅಂತಂದರೆ ಅವರಿಗೆ ಹೊರಗಡೆ ಸ್ವತಂತ್ರವಾಗಿ ದುಡಿಲಿಕ್ಕಾಗಲ್ಲ, ಅವರ ಅನ್ನ ಅವರು ಸಂಪಾದಿಸ್ಕೊಳ್ಳೋದಕ್ಕಾಗಲ್ಲ, ಆರ್ಥಿಕವಾಗಿ ಅವರು ನಮ್ಮ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ, ಮತ್ತು ಎಲ್ಲ ವಿಷಯದಲ್ಲಿ ಅವರು ನಮ್ಮ ಮೇಲೆ ಡಿಪೆಂಡೆಂಟ್ ಆಗಿರುವ ಕಾರಣದಿಂದ ಅವರು ನಮ್ಮನ್ನು ಸಹಿಸಿಕೊಳ್ಳಬಹುದು. ಅವರು ಸಹಿಸಿಕೊಳ್ತಾರೆ ಅನ್ನೋದನ್ನ ನಾವು ನಮ್ಮ ನಿಯಂತ್ರಣದಲ್ಲಿ ಇದ್ದಾರೆ ಅಂತ ತಿಳ್ಕೊಂಡ್ರೆ ಅದಕ್ಕಿಂತ ದೊಡ್ಡ ತಪ್ಪು ಗ್ರಹಿಕೆ ಇನ್ನೊಂದಿಲ್ಲ.
ಅವರು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆದಾಗ, ಫಿಸಿಕಲಿ ಸ್ಟ್ರಾಂಗ್ ಆದಾಗ, ಅವರ ವೊಕ್ಯಾಬ್ಯುಲರಿ ಡೆವಲಪ್ ಆದಾಗ ಅವರು ನಮಗೆ ಕೌಂಟರ್ ಕೊಡ್ತಾರೆ. ಆವಾಗ ನಾವು ಹೇಳ್ತೇವೆ ಪೇರೆಂಟ್ಸು, ಅವನು ಈ ಚಿಕ್ಕ ಹುಡುಗನ ಇದ್ದಾಗ ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದ, ಅದೆಲ್ಲನೂ ಸರಿ ಇತ್ತು, ಭಯದಲ್ಲಿದ್ದ, ಈಗ ದೊಡ್ಡನಾದ್ಮೇಲೆ ನನಗೆ ತಿರುಗಿ ಬೀಳ್ತಾನೆ, ಎದುರು ಜವಾಬ್ ಕೊಡ್ತಾನೆ, ಹೇಳಿದ ಮಾತು ಕೇಳೋಲ್ಲ ಅಂತ. ಯಾತಕ್ಕೆ ಹೇಳಿದ ಮಾತು ಕೇಳೋಲ್ಲ ಅಂತ ಅಂದರೆ, ಆಗ ಕೇಳ್ತಾ ಇದ್ದಿದ್ದು ಭಯದಲ್ಲಿ. ಈಗ ಆ ಭಯವನ್ನು ಮೀರುವಂತಹ, ಆ ಭಯವನ್ನು ಗೆಲ್ಲುವಂತಹ ಅವನ ಹಠ ಬಲಿತಿದೆ. ಮತ್ತೆ ಅವನು ಸಶಕ್ತನಾಗ್ತಾ ಹೋಗ್ತಾನೆ, ಫಿಸಿಕಲಿ ಅವನು ಸಶಕ್ತನಾಗ್ತಾ ಹೋಗ್ತಾನೆ, ಅವನಿಗೆ ಕಾನ್ಫಿಡೆನ್ಸ್ ಬೆಳೀತಾ ಹೋಗ್ತದೆ. ಅದೇ ರೀತಿಯಲ್ಲಿ ಅವನಿಗೆ ವೊಕ್ಯಾಬ್ಯುಲರಿ ಡೆವಲಪ್ ಆಗ್ತದೆ. ನಿಮಗೆ ಕೌಂಟರ್ ಕೊಡಲಿಕ್ಕೆ ಅವನು ಆಮೇಲೆ ಹೆದರಿಸುವಂತಹ ರೂಢಿಯನ್ನು ಅವನು ನಮ್ಮಿಂದನೇ ಕಲಿತಿರ್ತಾನೆ. ಆ ಮಗು ನಮ್ಮಿಂದನೇ ಕಲ್ತಿರತ್ತೆ. ಮಾತಾಡುವ ವಿಧಾನವನ್ನು, ಕೌಂಟರ್ ಕೊಡುವುದನ್ನು, ಜಗಳ ಆಡೋದನ್ನು, ಜೋರು ಜಬರ್ದಸ್ತಿಕೆ ಮಾಡೋದನ್ನು, ಅದೆಲ್ಲವನ್ನು ಅದು ನಮ್ಮಿಂದನೇ ಕಲಿತಾ ಹೋಗಿರತ್ತೆ. ಹಾಗಾಗಿ ಭಯದಿಂದ ನಾವು ಅವ್ರನ್ನ ನಿಯಂತ್ರಿಸ್ತೇವೆ, ನಿರ್ಬಂಧಿಸ್ತೇವೆ, ನಿಯಂತ್ರಣದಲ್ಲಿ ಇಟ್ಕೊಳ್ತೇವೆ ಅಂತಂದರೆ, ಅಂಕೆಯಲ್ಲಿ ಇಟ್ಕೊಳ್ತೇವೆ ಅಂತಂದರೆ ಅದು ಆಗೋಲ್ಲ. ಆ ಹೊತ್ತಿಗೆ ಅವರು ಹಾಗಿರಬಹುದು. ಯಾತಕ್ಕೆ ಅಂತಂದರೆ ಅವರದೇ ಆದಂತಹ ಅನಿವಾರ್ಯತೆ ಇರೋದ್ರಿಂದ ಅವರೇನು ಮಾಡ್ತಾರೆ, ಆ ರೀತಿಯಲ್ಲಿ ಇರ್ತಾರೆ. ಆದರೆ ಅವರಿಗೇ ಗೊತ್ತಿಲ್ಲದ ಹಾಗೆ, ನೆನಪಿರಲಿ, ಅವರ ಸಪ್ರೆಸ್ಡ್ ಫೀಲಿಂಗ್ಸ್ ಅವರಿಗೆ ಗೊತ್ತಿಲ್ಲದ ಹಾಗೆ ಅದು ಮುಂದೊಂದು ದಿವಸ ರೆಬಲ್ ಆಗತ್ತೆ, ಅಥವಾ they try to escape from your presence. ನಿಮ್ಮ ಪ್ರೆಸೆನ್ಸಿಂದನೇ ಅವರು ದೂರ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇದು ಅವರು ನೈತಿಕತೆಯ ಪ್ರಶ್ನೆ ಅಲ್ಲ, ಅವರು ಬೇಕಾಗಿ ಪ್ರಜ್ಞಾಪೂರ್ವಕವಾಗಿ ಮಾಡುವಂಥದ್ದಲ್ಲ. ನಮ್ಮ ಕ್ರಿಯೆಗಳಿಗೆ ಅವರಲ್ಲಿ ಉಂಟಾಗಿರುವಂತಹ ಭಾವನೆಗಳು ಅಂತಹ ಕೆಲಸಗಳನ್ನು ಅವರಲ್ಲಿ ಮಾಡಿಸ್ತಾ ಹೋಗ್ತದೆ. ಮತ್ತು ಅವ್ರು ಹೇಗೆ ಏನು ಮಾಡೋದು, ಹೇಳಿದ ಮಾತು ಕೇಳಲಿಲ್ಲ ಅಂತಂದರೆ ಏನು ಮಾಡೋದು, ಅವ್ರನ್ನ ಹೇಗೆ ಅಂಕೆ ಶಂಕೆನಲ್ಲಿ ಇಡೋದು ಅಂತ ಅಂದರೆ, ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ತಲೆಯಿಂದ ಆ ಐಡಿಯಾನ ತೆಗೆದು ಹಾಕಬೇಕು. ನಾವು ಹೇಳಿದ ಮಾತನ್ನು ಅವರು ಕೇಳಬೇಕು ಅಂತ. ಹೇಳಿದ ಮಾತಷ್ಟೇ ಕೇಳಿಕೊಂಡಿರುವವನು ಜಾಣ ಅಲ್ಲ, ಇನ್ಫ್ಯಾಕ್ಟ್ ಅವನು ದಡ್ಡ. ಅವನು ನಮ್ಮ ಮಾತಿನ ಮೇಲೆ ಅಧೀನವಾಗುವ ರೀತಿಯಲ್ಲಿ ಮಾಡ್ತೇವೆ. ಮತ್ತು ಅವನು ಇನೋವೇಟಿವ್ ಆಗಿ, ಅವನು ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿ, ಕ್ರಿಯೇಟಿವ್ ಆಗಿ ಅವನಿಗೆ ಆಲೋಚನೆಗಳನ್ನು ಮಾಡೋದಕ್ಕೆ ನಾವು ಅವಕಾಶಗಳನ್ನ ಕೊಡಲ್ಲ. ಮತ್ತು ನಮ್ಮ ಒಂದು ರೂಢಿ ಅಥವಾ ನಮಗಿರುವಂತಹ ಒಂದು ಅನುಭವದ ಆಧಾರದಲ್ಲಿಯೇ ಅವನು ಕೂಡ ಕೆಲಸ ಮಾಡುವ ಹಾಗೆ ನಾವು ಅವನನ್ನು ಫೋರ್ಸ್ ಮಾಡ್ತಾ ಹೋಗ್ತೇವೆ, ಇಂಡೈರೆಕ್ಟಾಗಿ ಮತ್ತು ಡೈರೆಕ್ಟಾಗಿ. ಅವನು ಅದೇ ರೂಢಿ ಮಾಡ್ಕೊಂಬಿಟ್ಟಿರ್ತಾನೆ. ಇನ್ನು ನಮ್ಮ ಪ್ರೆಸೆನ್ಸ್ ಇಲ್ಲ ಅಂತಂದಾಗ, ನಮ್ಮ ಮಾರ್ಗದರ್ಶನ ಇಲ್ಲ ಅಂತಂದಾಗ ಅವನು ಕಕ್ಕಾಬಿಕ್ಕಿ ಆಗ್ತಾನೆ. ಅವನು ಸ್ಪಾಂಟೇನಿಯಸ್ ಆಗಿ ಒಂದು ಆಲೋಚನೆಯನ್ನು ಕೂಡ ಮಾಡಲಿಕ್ಕೆ ಆಗದೇ ಇರುವಂಥವನಾಗಿ ಹೋಗ್ತಾನೆ. ಹಾಗಾಗಿ ಏನು ಕೆಲಸ ಮಾಡಬೇಕು, ನೀನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಹೇಳುವುದಕ್ಕಿಂತ ಅವರೇ ಇನೋವೇಟಿವ್ ಆಗಿ ಅವರೇ ಅವರ ದಾರಿಗಳನ್ನು ಕಂಡುಕೊಂಡು ಕೆಲಸ ಮಾಡೋದನ್ನು ರೂಢಿ ಮಾಡಿಕೊಳ್ಳುವ ಹಾಗೆ ತಪ್ಪುಗಳನ್ನು ಮಾಡಲಿ. Let them make mistakes as much as possible, because that is the way of learning. ಅವರು ತಪ್ಪುಗಳಿಂದ ಪಾಠಗಳನ್ನು ಕಲಿತಾ ಹೋಗ್ತಿದ್ದ ಹಾಗೇನೆ ಅವರು ಕಾನ್ಫಿಡೆಂಟಾಗಿ ಇರ್ತಾರೆ ಮತ್ತು ಕಾನ್ಫಿಡೆಂಟಾಗಿ ಕೆಲಸ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಗ್ತಾ ಇರ್ತದೆ. ಇಲ್ಲಾಂತಂದರೆ ಪರಾವಲಂಬಿಗಳಾಗ್ತಾರೆ, ಕೆಲಸ ಮಾಡುವ ವಿಷಯದಲ್ಲಿ ಪರಾವಲಂಬಿಗಳಾಗ್ತಾ ಹೋಗ್ತಾರೆ. ಈಗ ಮತ್ತೆ ಈ ಶಿಕ್ಷೆ, ನಾನು ಆಗಲೇ ಹೇಳಿದಾಗೆ ಆ ಭಯವನ್ನು ಹುಟ್ಟಿಸೋದ್ರಿಂದ ಅವರು ನಮ್ಮಿಂದ ನೆಗೆಟಿವ್ ಫೀಲಿಂಗ್ಸ್ನೇ ಅವರು ಡೆವಲಪ್ ಮಾಡ್ಕೊಳ್ತಾ ಹೋಗೋದು, ಪಾಸಿಟಿವ್ ಆಗಿ ಹೋಗೋದಿಲ್ಲ. ಆಹಾ, ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಬೈತಾ ಇದ್ದಾರೆ, ಅವರು ಹೊಡೆಯೋದೆಲ್ಲನೂ ನನಗೆ ಶಿಲ್ಪಿ ಉಳಿಯಿಂದ ಕೆತ್ತಿ ಸುಂದರವಾದ ವಿಗ್ರಹವನ್ನು ಮಾಡ್ದಂಗೆ, ಅಥವಾ ಅವ್ರ ಬೈಗುಳುಗಳೆಲ್ಲ ನನಗೆ ಆಶೀರ್ವಾದ ಮಾಡ್ದಂಗೆ ಅಂತ ಅವರೇನೂ ಅಂದುಕೊಳ್ಳೋದಿಲ್ಲ. ಅವರಿಗೆ ನಾವು ಬೈದಾಗ ಅವಮಾನ ಆಗ್ತದೆ, ಅವರಿಗೆ ದುಃಖ ಆಗ್ತದೆ, ಕೋಪ ಬರ್ತದೆ, ಅವರಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗದೇ ಇರಬಹುದು. ಶಾಲೆಗಳಲ್ಲಿ ಟೀಚರ್ಸ್ಗಳ ಹತ್ರನೂ ಕೂಡ ಅಷ್ಟೇ, ಅವ್ರಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗದೆ ಹೋದಾಗ ಅವ್ರೇನು ಮಾಡ್ತಾರೆ, ಬೇರೆ ಹುಡುಗನ ಮೇಲೆ ಅದನ್ನು ತೋರಿಸ್ಕೊಳ್ತಾ ಹೋಗ್ತಾರೆ. ಎಕ್ಸ್ಕ್ಯೂಸ್ ಮೀ, ನಿನ್ನ ಪೆನ್ ನನಗೆ ಕೊಡ್ತೀಯಾ ಅಥವಾ ಸ್ವಲ್ಪ ಜರ್ಕೊಳ್ತೀಯಾ ಅಂತ ಕೇಳೋದಿಲ್ಲ. ಏಯ್ ನಡೆಯೋ ಆ ಕಡೆ ಅಂತ ಜೋರು ಮಾಡೋದು, ತಳ್ಳೋದು, ಈ ಥರದ್ದೆಲ್ಲ ಅವರ ಹೈಪರ್ ಆ್ಯಕ್ಟಿವಿಟಿಯ ಭಾಗವಾಗಿ ಅವರು ಈ ಸೇಡನ್ನು ತೀರಿಸಿಕೊಳ್ಳುವ ರೀತಿಯಲ್ಲಿ ವರ್ತಿಸ್ತಾ ಹೋಗ್ತಾ ಇರ್ತಾರೆ. ಯಾಕೆ ಅಂತಂದರೆ ಅನಿವಾರ್ಯವಾಗಿ ನಮ್ಮ ಸ್ವಾಮಿತ್ವವನ್ನು ಅಥವಾ ಅಧಿಕಾರವನ್ನು ಒಪ್ಪಿಕೊಂಡಿದ್ದಾರೆ ಅಂತಂದರೆ ಅವರು ನಮಗೆ ಅಂಕೆ ಸಂಖ್ಯೆಯಲ್ಲಿ ಇದ್ದಾರೆ, ನಮ್ಮ ಅಂಕೆಯಲ್ಲಿದ್ದಾರೆ ಅಂತ ಖಂಡಿತ ಅಲ್ಲ. ಅವರು ಬೇರೆ ಕಡೆಗೆ ಅದನ್ನು ಅವರು ರಿಫ್ಲೆಕ್ಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಮತ್ತು ಅವ್ರನ್ನ ಶಿಸ್ತಿಗೆ ಒಳಪಡಿಸೋದು ಅಂತಂದರೆ ಹೇಗೆ? ಶಿಸ್ತಿಗೆ ಒಳಪಡಿಸುವುದು ಅಂತಂದರೆ ನಮ್ಮ ಎದುರುಗಡೆ ಇದ್ದಾಗ ಮಾತ್ರ ಅವರು ಶಿಸ್ತಿನಲ್ಲಿ ಇರ್ತಾರೆ, ನಾವು ಇಲ್ಲ ಅಂತಂದಾಗ ಅವರು ಬೇರೆ ರೀತಿಯಲ್ಲಿ ಹೊರಗಡೆಗೆ ಅದನ್ನು ಅದುಮಿಟ್ಕೊಂಡಿರೋದನ್ನೆಲ್ಲ ಹೊರಗಡೆ ಹಾಕಲಿಕ್ಕೆ ಅವಕಾಶಗಳನ್ನು ಕಾಯ್ತಾ ಹೊರಟೋಗ್ತಾರೆ. ಅದು ಆಗಬಾರದು. ಅವರು ನಮ್ಮ ಎದುರುಗಡೆಗೆ ಇದ್ದರೂ ಹೊರಗಡೆಗೆ ಇದ್ರೂ ಕೂಡ ಅವರು ಆ ಸ್ವಯಂ ಶಿಸ್ತು, ಸೆಲ್ಫ್ ಡಿಸಿಪ್ಲಿನನ್ನು ರೂಢಿ ಮಾಡಿಸುವುದು, ಅದನ್ನು ಹೇರುವುದಲ್ಲ. ಶಿಸ್ತು ಅನ್ನುವುದು ಹೇರುವಿಕೆ ಆಯಿತು ಅಂತಂದರೆ ಎದುರಿಗೆ ಮಾತ್ರ ಅವರು ನಿಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಭಯದ ಕಾರಣದಿಂದ ಅಥವಾ ಶಿಕ್ಷೆಯ ಭಯದಿಂದ. ನೀವು ಇಲ್ಲದೇ ಇದ್ದಾಗ ಅವರು ತಮ್ಮ ಸಂಪೂರ್ಣ ಸ್ವಾತಂತ್ರ್ಯವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಹಾತೊರಿತಾ ಇರ್ತಾರೆ. ಸ್ವಯಂ ಶಿಸ್ತನ್ನು ಅಂದರೆ ಸೆಲ್ಫ್ ಡಿಸಿಪ್ಲಿನ್ನ ಅವರಿಗೆ ರೂಢಿಸ್ಕೊಳ್ಳೋದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಮಾದರಿಗಳಾಗಿ ಮನವೊಲಿಸಿಕೊಂಡು ಅವರ ಜೊತೆ ಜೊತೆಯಾಗಿ ಕೆಲಸ ಮಾಡ್ತಾ ಹೋಗ್ತಾ ಇರಬೇಕು. ಹಾಗಾದಾಗ ಮಾತ್ರ ಅವರು ನೀವು ಎದುರುಗಡೆ ಇರ್ರಿ, ಎದುರುಗಡೆ ಇಲ್ಲದೇ ಇರ್ರಿ, ಅವರು ತಮ್ಮ ಪಾಡಿಗೆ ತಾವು ಆ ಶಿಸ್ತಿಗೆ ಒಳಪಡ್ತಾರೆ. ಶಿಸ್ತಿಗೆ ಒಳಪಡುವುದರಿಂದ ಅವರು ಎಲ್ಲಿ ಹೋದರೂ ಆ ಶಿಸ್ತು ಅವರ ನೈತಿಕತೆ ಆಗ್ತದೆ, ಆ ಶಿಸ್ತು ಅವರ ವೈಚಾರಿಕತೆ ಆಗ್ತದೆ, ಆ ಶಿಸ್ತು ಅವರ ವರ್ತನೆಗಳಾಗ್ತದೆ. ಆ ಶಿಸ್ತನ್ನು ರೂಢಿಸಬೇಕಾಗಿರುವ ರೀತಿ ಭಯದಿಂದ ಮತ್ತು ಶಿಕ್ಷೆಯಿಂದ ಖಂಡಿತ ಅಲ್ಲ. ಅದರ ಬದಲಾಗಿ ಅವರ ಜೊತೆಯಲ್ಲಿ ನಾವು ಮಾದರಿಗಳಾಗಿ ನಡ್ಕೊಳ್ತಾ ಹೋಗೋದು. ಸ್ವಯಂ ಶಿಸ್ತು ಉಂಟಾದರೆ ಅವರ ಸಹಜವಾಗಿ ನಿಮ್ಮ ಕಣ್ಗಾವಲಿನಲ್ಲಿ ಇರಲಿ ಇಲ್ಲದೇ ಇರಲಿ ಅವರು ಚೆನ್ನಾಗೇ ಇರ್ತಾರೆ ಮತ್ತು ನೈತಿಕವಾಗಿ ಹಾಗೂ ನಡವಳಿಕೆಯ ವಿಷಯದಲ್ಲಿ ಆರೋಗ್ಯಕರವಾದಂತಹ ವರ್ತನೆಗಳನ್ನು ತೋರಿಸ್ತಾ ಇರ್ತಾರೆ. Thank you.